ಧಾರವಾಡ ಕೃಷಿ ವಿಶ್ವವಿದ್ಯಾಲಯದ ಕೃಷಿ ಮುನ್ನಡೆ ಪತ್ರಿಕೆಯ ಆತ್ಮೀಯ ಓದುಗ ಬಂಧುಗಳಿಗೆ ಜವಾರಿ ಬಸಣ್ಣ ನಮಸ್ಕಾರಗಳು. ಅದೇ ಥರನಾಗಿ ಈ ವಿಡಿಯೋನ ನೋಡ್ತಿರುವಂಥ ನಮ್ಮ ಧಾರವಾಡ ಕೃಷಿ ವಿಶ್ವವಿದ್ಯಾಲಯದ ಕೃಷಿ ಸಮುದಾಯ ಬಾನುಲಿ ಕೇಂದ್ರದ ಎಲ್ಲ ಬಂಧುಗಳಿಗೆ, ಶ್ರೋತೃ ಬಂಧುಗಳಿಗೆ ವಾರದ ಬಸಣ್ಣ ಮಾಡುವಂಥ ನಮಸ್ಕಾರ. ಈ ವಾರದ ಬಸಣ್ಣ, ಜವಾರಿ ಬಸಣ್ಣ ಎರಡು ಒಂದ. ಅನಿಲ್ ಕುಮಾರ್ ಮುಗುಳಿ, ಡಾಕ್ಟರ್ ಅನಿಲ್ ಕುಮಾರ್ ಮುಗುಳಿ ಹೆಸರನ್ನು ತಮಗೆಲ್ಲ ಗೊತ್ತಾಗೈತಿ, ಈಗ ಪರವಾಗಿಲ್ಲ. ಈ ಸರಿ ಕಡಗೋಲು ಅಂಕಣಕ್ಕೆ, ಪತ್ರಿಕೆಯ ಒಂದು ಕಡಗೋಲು ಅಂಕಣಕ್ಕೆ ಬಾಗಲಕೋಟೆಯಿಂದ ಶ್ರೀಮತಿ ವಿದ್ಯಾ ಪಾಟೀಲ್ ಅನ್ನೋರು ಒಂದು ಭಾಳ ಕರುಣಾಜನಕವಾದಂಥ ಪರಿಸ್ಥಿತಿಯೊಳಗಿನ ಒಂದು ಪ್ರಶ್ನೆಯನ್ನು ಕೇಳಿದರು ಅವರು. ಏನು, ನಮ್ಮ ಆಕಳ ಕರದ ಪಕ್ಕಡಿ ಬಡ್ಕೊತೈತ್ರಿ, ಪಕ್ಕಡಿ ಬಡ್ಕೊಳ್ಳೋದು, ಪಕ್ಕಡಿ ಬಡ್ಕೊತೈತ್ರಿ. ಅವ್ರೇನು ಕೇಳಿದ್ರು ಕರೆಕ್ಟಾಗಿ, ನಮ್ಮ ಕರ ಐದಾರು ದಿನ ಆತ್ರಿ, ಎರಡು ಪಕ್ಕಿ ಒಂದ ಸವನೆ ಬಡ್ಕೊತಾವ್ರಿ. ಒಂದ ಸವನೆ ಬಡ್ಕೊಳ್ಳೋದಂದ್ರೆ ಅದನ್ನು ನೋಡೋಕ್ಕಾಗವಲ್ದು, ಅದು ಉಸಿರಾಡ ಸಾಕ ಭಾಳ ತ್ರಾಸು ಮಾಡ್ಕೊತೈತ್ರಿ, ಸುಂದಾಗಿರ್ತೈತ್ರಿ ಯಾವತ್ತಲೂ. ಮತ್ತು ಹಾಲನ್ನು ಸರಿಯಾಗಿ ಕುಡಿಯೋದ್ರಿ, ಮಬ್ಬಾಗಿಬಿಟ್ಟೈತ್ರಿ, ಮುದ್ದೆಯಾಗಿ ದಂಧಕ್ಕೆಯಾಗಿ ಮೂಲೆಯಾಗಿ ಮಲಗಿರುತ್ತೆ ರೀ. ಅಲ್ಲ, ಈ ಚಿನ್ನಾಟಿಗೆ ತಕ್ಕೊಂತ ಓಡಾಡ್ಬೇಕಾಯ್ತು ಈ ಎಳೆ ಕರ ಹಿಂಗೆ ಯಾಕೆ ಆಗತ್ತೆ ರೀ? ಹಾಂ, ಅದು ಚುರುಕು ಇರ್ಬೇಕಾಯ್ತು, ಮತ್ತು ಹಿಂಗೆ ಡಲ್ ಯಾಕೆ ಆಕೈತ್ರಿ? ನನಗಂತೂ ದಿಕ್ಕ ತಿಳಿದಂಗೆ ಆಗೈತೆ ನೋಡ್ರಿ ಅಂತ ಶ್ರೀಮತಿ ವಿದ್ಯಾ ಪಾಟೀಲ್ ಅನ್ನೋರು ಬಾಗಲಕೋಟೆಯಿಂದ ತಮ್ಮ ಅಳಲನ್ನು ತೋಡ್ಕೊಂಡಾರ. ಅದಕ್ಕೆ ಜವಾರಿ ಬಸವಣ್ಣ ಕೊಡುವಂಥ ಉತ್ತರ ಹಿಂಗದ ನೋಡಿ. ಶ್ರೀಮತಿ ವಿದ್ಯಾ ಪಾಟೀಲ್ರೇ, ಈಗ ಕರುವಿನ ತೀವ್ರವಾದ ಉಸಿರಾಟದ ತೊಂದರೆಯ ಲಕ್ಷಣಗಳನ್ನು ನೀವು ಹಳ್ಳಿ ಭಾಷೆ ಒಳಗೆ, ಅಂದ್ರೆ ಗ್ರಾಮ್ಯ ಭಾಷೆದೊಳಗೆ, ಆಡು ಭಾಷೆ ಒಳಗೆ ಏನಂತ ಕರೆದ್ರಿ? ಪಕ್ಕಿ ಒಂದ ಸೌಂಡ ಬಡ್ಕೊತಾವ್ರಿ ಅಂತ ಹೇಳಿದ್ರಿ. ಸರಿ, ಇದು ಏನಾಗಿರ್ತೈತಿ ಇಂಥವನ್ನ ಬಹುಶಃ ಏನಾಗಿರುತ್ತೆ, ಈ ಪುಪ್ಪುಸಗಳು ಅಥವಾ ಶ್ವಾಸಕೋಶಗಳು ಅಂತ ಏನು ಹೇಳ್ತೀವಿ, ಅವು ಬಾವು ಬಂದಿರಬಹುದು. ಇದನ್ನು ಸಾಮಾನ್ಯವಾಗಿ ಏನು ಮಾಡ್ತಾರೆ, ಜನರಲಾಗಿ ಮನುಷ್ಯರಿಗಾಯ್ತು ದನಕ್ಕಾಯ್ತು ಇದನ್ನು ನ್ಯುಮೋನಿಯಾ ಅಂತಲೇ ಕರೀತಾರೆ. ಎಲ್ಲ ಪ್ರಾಣಿಗಳಿಗೂ ಇದು ನ್ಯುಮೋನಿಯಾ, ಶ್ವಾಸಕೋಶದ ಬಾವುಗಳಿಗೆ ನ್ಯುಮೋನಿಯಾ ಅಂತ ಕರೀತಾರೆ. ಆದರೆ ಈ ನೀವೇನು ಹೇಳಿದ್ರ ಲಕ್ಷಣ ಪಕ್ಕಿ ಬಡ್ಕೊಳ್ಳೋದು ಅವಾಗಷ್ಟೇ ಅಲ್ಲ, ಉಸಿರಾಟದ ಆಮ್ಲವ್ಯಾಧಿಯಲ್ಲಿ ರೆಸ್ಪಿರೇಟರಿ ಅಸಿಡೋಸಿಸ್ ಅಂತಲೂ ಒಂದು ಕಂಡೀಷನ್ ಬರ್ತೈತಿ, ಅದು ಪರಿಸ್ಥಿತಿ ಅಂಥ ಹೊತ್ತಿನಾಗೂ ಕಾಣಿಸ್ತೈತಿ. ಹಂಗಾರೆ ಏನಿದು ನ್ಯುಮೋನಿಯಾ ಮತ್ತು ಉಸಿರಾಟದ ಆಮ್ಲವ್ಯಾಧಿ ಅಂದ್ರೆ ಏನು, ಒಂದು ಸ್ವಲ್ಪ ಇದರ ಸಂಶೋಧನಾತ್ಮಕ ಒಂದಿಷ್ಟು ಅಂಶ ಹೇಳ್ರಿ ಅಂತ ಕೆಲವರು ಕೇಳಿದ್ದಕ್ಕೆ ಅದ್ರ ಬಗ್ಗೆ ಚರ್ಚೆ ಮಾಡೋಣ. ಈಗ ನೋಡ್ರಿ, ನ್ಯುಮೋನಿಯಾ ಅಥವಾ bovine respiratory diseases, B R D ಅಂತ ಇಂಗ್ಲೀಷ್ನಾಗ ಸಣ್ಣದಾಗಿ ಸಂಕ್ಷಿಪ್ತ ಕರೀತಾರೆ. ಏನಿದು ಈ ನ್ಯುಮೋನಿಯಾ ಅನ್ನೋದು? ಒಂದು ಸಂಕೀರ್ಣ ಅಂದ್ರೆ ಕಾಂಪ್ಲೆಕ್ಸ್ ಬಹು ಅಂಶಕಾರಿ ಕಾಯಿಲೆ, ಭಾಳಷ್ಟು ಕಾರಣಗಳಿಂದ ಬಂದಿರ್ತದೆ, ಭಾಳಷ್ಟು ಲಕ್ಷಣಗಳನ್ನು ತೋರಿಸ್ತದೆ. ಇದು ಶ್ವಾಸಕೋಶಗಳು ಮತ್ತು ಉಸಿರಾಟದ ಅವಯವಗಳ ಅಂಗಾಂಶಗಳಿಗೆ ಅಂದರೆ ಟಿಶ್ಯೂಸ್ಗೆ ಉರಿಯೂತ ಮತ್ತು ಹಾನಿಯನ್ನು ಉಂಟು ಮಾಡ್ತದೆ. ಇದು ನ್ಯುಮೋನಿಯಾ ಬಂತಂದ್ರೆ ಇವೆಲ್ಲ ಅವಯವಗಳಿಂದ ಉಚ್ಛ್ವಾಸ ಶ್ವಾಸೋಚ್ಛ್ವಾಸಕ್ಕೆ ಏನು ಬೇಕಾಗ್ತವೆ ಎಲ್ಲ ಅವಯವಗಳಿಗೆ ತೊಂದರೆಯಾಗಿರ್ತೈತಿ. ಇನ್ನು ಹುಟ್ಟಿದ ಕರುಗಳಾಗಂತೂ ಈ ಉಸಿರಾಟದ ತೊಂದರೆ ನಾವು ಸಂಭವ ಇದ್ದೇ ಇರುತ್ತೆ, ಅದ್ರ ನಾವು ಸರಿಯಾಗಿ ಪರಿಗಣಿಸ್ಬೇಕಾಗುತ್ತೆ, ಲಕ್ಷ್ಯ ಕೊಡಬೇಕಾಗುತ್ತೆ. ಏನಾಗಿರ್ತೈತಿ ಇಂಥ ಹೊತ್ತಾಗ ಹುಟ್ಟಿದ ಕರದೊಳಗೂ ಸಾಮಾನ್ಯವಾಗಿ ಮೇಲ್ಭಾಗದ ವಾಯು ಮಾರ್ಗದ ಅಸ್ವಸ್ಥತೆಗಳು, ಅಂದರೆ ಈ ಮೂಗಿನ ಭಾಗದಿಂದ ಹಿಡಿದು ಪುಪ್ಪುಸವರೆಗಿನ ಏನು ದ್ವಾರ ಐತಲ್ಲ, ಅದು ಕೊಳವೆ ಅಂತದ್ದು, ಅಲ್ಲೆಲ್ಲ ತೊಂದರೆ ಆಗಿರ್ತೈತಿ ಅಥವಾ ಅಡಚಣೆ ಆಗಿರ್ತೈತಿ. ಅಡಚಣೆ ಯಾಕಾಗುತ್ತೆ? ಲೋದಡಿ ಅಥವಾ ಸಂಬಳ ಅಥವಾ ದ್ರವ ಏನಾದರೂ ಜಮಾ ಆಗಿರ್ಬೋದು. ಆಮೇಲೆ ರಕ್ತ ನಂಜಾಗಿರ್ತೈತಿ ಅಂತ ಹೇಳ್ತಾರೆ. ನಂಜಾಗುತ್ತೆ ಅಂದ್ರೆ ವಿಷ ಇರ್ತದೆ. ಏನದು ಅದನ್ನು ಸ್ವಲ್ಪ ಚರ್ಚೆ ಮಾಡೋಂತೆ. ಹಂಗನ ಈ ರೆಸ್ಪಿರೇಟರಿ ಡಿಸೀಸ್ ಸಿಂಡ್ರೋಮನ್ನು, ಅಂದರೆ ಈ ಉಸಿರಾಟದ ರೋಗ ಲಕ್ಷಣ ಸಮೂಹ ಸಿಂಡ್ರೋಮ್ ಅನ್ನೋದಕ್ಕೆ ರೋಗ ಲಕ್ಷಣ ಸಮೂಹ ಸಮೂಹ ಅನ್ನುವಂಥ ಭಾಷೆ ಭಾಷೆ ನಾವು ಉಪಯೋಗ ಮಾಡ್ಕೋಬೋದು. ಇವೆಲ್ಲ ಇರ್ತಾವೆ. ಏನಾಗಿ ಎಕ್ಸಾಕ್ಟ್ ಏನು ಕರೆಕ್ಟಾಗಿ ಏನಾಗಿರುತ್ತಂದ್ರೆ, ಧ್ವನಿ ಪೆಟ್ಟಿಗೆ ಶ್ವಾಸನಾಳ ಕುಸಿದಿರುತ್ತೆ, ಅಂದ್ರೆ ಕೊಲ್ಯಾಪ್ಸ್ ಆಗಿರುತ್ತೆ ಅದು ಟ್ರೇಕಿಯ. ಗಂಟಲಿನ ಸುತ್ತಮುತ್ತಲಿನ ಬಾವು ಬಂದಿರ್ತೈತಿ, ಗಂಟಲು ಸುತ್ತಮುತ್ತ ಬಾವು ಬಂದಿರ್ತೈತಿ, ಅಥವಾ ಏನಾಗಿರ್ತೈತಿ ಈ ದ್ರವ ಏನಾಗಿರ್ತಾವೆ ಜಮಾ ಆಗಿರ್ತೈತಿ. ಅವೆಲ್ಲ ಹೆಚ್ಚಿಗ್ದಂಗಾಗಿ ಶ್ವಾಸೋಚ್ಛ್ವಾಸಕ್ಕೆ ತೊಂದರೆ ಮಾಡ್ತಾವೆ. ಅವಾಗ ಉಬ್ಬಸು ಬರ್ತೈತಿ, ತೇಕಕ್ಕೆ ಚಾಲು ಮಾಡ್ತೈತಿ, ಅವಾಗ ಪಕ್ಕಿನೂ ಬಡ್ಕೊಂತಿರುತ್ತೆ. ಈ ಕೆಮ್ಮೋದಾಗಲಿ ಅಥವಾ ಮೂಗಿನಾಗಿಂದ ಏನಾರು ದ್ರವ ಅಂಥದ್ದು ಏನಾರು ಬರಕತ್ತು ಹೊಂದಿಡ್ದಂದ್ರೆ ಇದು ನ್ಯೂಮೋನಿಯಾದ ಒಂದು ಇತರ ಸ್ಪಷ್ಟ ಲಕ್ಷಣಗಳು. ಅಂಥ ಹೊತ್ತಿನಾಗ ಏನು ಕರದು ಜ್ವರ ನೋಡ್ಬೇಕಾಗತ್ತೆ. ಸ್ವಲ್ಪ ಸ್ವಲ್ಪ ಜ್ವರನೂ ಬಂದಿರ್ಬೋದು ಅಥವಾ ಒಮ್ಮೆ ಭಾಳ ಜ್ವರನೂ ಬಂದಿರ್ತವೆ ಕರಕ, ಅದು ತೀವ್ರತೆ ಮೇಲೆ. ಆಮೇಲೆ ಇದು ಅಲ್ದೇ ಕೆಲವು ಸರಿ ಏನಾಗುತ್ತೆ ಅವ್ರು ಹೇಳೋದು, ಅತಿಸಾರ, ಉದರಶೂಲೆ, ಹೊಕ್ಕಳಿನ ಬಾವು, ರೋಗಗ್ರಸ್ತವಾಗುವಂಥ ದೇಹದ ಆಯಾ ಭಾಗದ ಉರಿಯೂತದಿಂದ ಅಂದರೆ ಸೋಂಕಿನಿಂದ ಉಂಟಾಗುವಂಥ ಪ್ರಸಂಗಗಳು ರಕ್ತ ನಂಜಾಗಲು ಕಾರಣ. ಈಗ ರಕ್ತ ನಂಜು ಯಾಕಾಗುತ್ತಪ್ಪ ಅಂದರೆ ಇವೆಲ್ಲ ಕಾರಣಗಳಿರ್ತವೆ. ಡೈರಿ ಆಗಿತ್ತಂದ್ರೆ, ಹೊಟ್ಟೆ ಕಡ್ತಿತ್ತು ಅಂದ್ರೆ, ಮತ್ತು ಹೊಕ್ಕಳ ಅಂಬಲಿಕಲ್ ಬಾವು ಬಂದಿತ್ತು ಅಂದ್ರೆ, ಹಂಗೆ ಬೇರೆ ಬೇರೆ ಕಂಡೀಷನ್ದಾಗ ಕೀವು ಇತ್ತು ಅಂದ್ರೆ ದೇಹದೊಳಗೆ ರಕ್ತ ನಂಜಾಗ್ತೈತಿ. ಬೆಳೆಯುತ್ತಿರುವಂಥ ಕರುಗಳೊಳಗೆ ಏನಾಗುತ್ತೆ ಇದು ಪರಿಣಾಮ? ಕ್ರಮೇಣ ಕಳಪೆ ಕಾರ್ಯಕ್ಷಮತೆ, ಅದ್ರದ್ದು ಏನು ಓಡಾಡಬೇಕು, ಚಟುವಟಿಕೆ ಮಾಡಬೇಕು, ಹಾಲು ಕುಡಿಬೇಕು, ತಿರುಗಾಡಬೇಕು, ಅದು ಜಿಗಿದಾಡಬೇಕು, ಅದೆಲ್ಲ ಕಡಿಮೆ ಆಗಿಬಿಡ್ತೈತಿ. ಮತ್ತು ಕೊನೆಗೆ ಇಷ್ಟು ದುರಂತ ಆಗುತ್ತೆ ಅಂದ್ರೆ ಸಾವಿನೊಳಗೂ ಅದು ಅಂತ್ಯ ಆಗಬಹುದು. ಹೀಗಾಗಿ ಈ ದುರ್ಬಲಗೊಂಡಂಥ ಉಸಿರಾಟ ಕರುವಿನ ಆರೋಗ್ಯ ಮತ್ತು ಅದರ ಸಂಪೂರ್ಣ ಜೀವನದ ಮೇಲೆ ಕೆಟ್ಟ ಪರಿಣಾಮ ಬೀರ್ತೈತಿ. ಅವಾಗ ಅದ್ರ ಬೆಳವಣಿಗೆ ಕುಂಠಿತ ಆಗುತ್ತೆ ಅಂದ್ರೆ ಅದು ಉಸಿರಾಟ ಸರಿ ಇಲ್ಲ ಅಂದ್ರೆ ಬೆಳವಣಿಗೆ ಹೆಂಗಾಗುತ್ತೆ? ಆಮೇಲೆ ಇಂಥ ಕರುಳೊಳಗೆ ಏನಾಗಿರುತ್ತಪ್ಪ ಮೂಲತಃ ಅಂದ್ರೆ ವೈರಸ್ಸು, ಬ್ಯಾಕ್ಟೀರಿಯಾ, ಶಿಲೀಂಧ್ರ, ಹವಾಮಾನ ವೈಪರೀತ್ಯಗಳಿಂದ ಉಂಟಾಗುವಂಥ ರೋಗ ಅಥವಾ ಒತ್ತಡ, ಇವನ್ನ ಎದುರಿಸೋ ಶಕ್ತಿನೇ ಇರುವುದಿಲ್ಲ, ಭಾಳ ಕಡಿಮೆ ಆಗಿರ್ತೈತಿ. ಆಮೇಲೆ ಪೋಷಕಾಂಶಗಳ ಕೊರತೆ, ಹಂಗೆ ಅಲ್ದೇ ಮತ್ತು ಇನ್ನೊಂದು ಅವಧಿಗೆ ಮುನ್ನ ಹುಟ್ಟುವಂಥ ಕರ ಅಂದ್ರೆ ದಿವಸ ತುಂಬಕ್ಕಿಂತ ಮೊದಲು ಒಂಬತ್ತು ತಿಂಗಳು ಒಂಬತ್ತು ದಿವಸ, ಆಕಳದೊಳಗೆ ಹತ್ತು ತಿಂಗಳು ಹತ್ತು ದಿವಸ, ಎಮ್ಮೆಯೊಳಗೆ ಹೆಚ್ಚು ಕಮ್ಮಿ ಒಂದು ವಾರ ಹೆಚ್ಚು ಕಮ್ಮಿ, ಅದಕ್ಕಿಂತ ಭಾಳ ಮೊದಲು ಹುಟ್ಟಿದ್ರೆ ಅದಕ್ಕೆ ಅವಧಿ ಮುನ್ನ ಹುಟ್ಟುವಂಥ ಕರ ಅಂತ ಹೇಳ್ತಾರೆ. ಆವಾಗ ಕರುವಿನ ಪಕ್ಕೆ ಬಡ್ಕೊಳ್ಳೋಕೆ ಸ್ಟಾರ್ಟ್ ಆಗಿರ್ತೈತಿ. ಇದನ್ನು ಲಕ್ಷ್ಯ ಕೊಡ್ಬೇಕು ನಾವು. ಅಕಾಲಿಕ ಅಂದ್ರೆ ಅವಧಿಗೂ ಮುನ್ನ ಜನಿಸಿದ ಕರುಗಳೊಳಗೆ ಉಸಿರಾಟದ ತೊಂದರೆ, ಪಕ್ಕೆಲುಬುಗಳು ಒಂದೇ ಸಮನೆ ಬಡ್ಕೊಂತಾವ, ತೇಗ್ತಾವ, ತೀವ್ರವಾಗಿ ಉಸಿರಾಡ್ತಾವ. ಅಷ್ಟೇ ಅಲ್ಲ, ಕಣ್ಣು ಪೊರೆಗಳು ನೀಲಿ ಬಣ್ಣಕ್ಕೆ ತಿರುಗ್ತಾವೆ, ತೀವ್ರ ಆಲಸ್ಯ ಇರ್ತೈತಿ, ಮಬ್ಬಾಗಿರ್ತಾವೆ. ನೀವು ಏನೋ ಸಪ್ಪಳ ಮಾಡಿದ್ರೆ ಅದು ಏನು ಹೊಳ್ಳಿ ಕಿವಿನೂ ಅಳಿಗಾಡ್ಸೋದಿಲ್ಲ, ಬಾಲನೂ ಅಳಿಗಾಡ್ಸೋದಿಲ್ಲ, ಹೊಳ್ಳಿನೂ ನೋಡೋದಿಲ್ಲ. ಆಮೇಲೆ ಹಾರ್ಟ್ ಬೀಟ್ ಅಂದ್ರೆ ಹೃದಯದ ಬಡಿತ ಚೆಕ್ ಮಾಡಿದ್ರೆ ಅತಿ ಕಡಿಮೆ ಇರ್ತೈತಿ, ಇಲ್ಲ ಅತಿ ಹೆಚ್ಚರ ಇರ್ತೈತಿ. ಇವೆಲ್ಲ ಯಾಕೆ ಆಗ್ತಾವ ಅಂತಂದ್ರೆ ಆಮ್ಲಜನಕದ ಪೂರೈಕೆ ಭಾಳ ಕಡಿಮೆ ಆಗಿರ್ತೈತಿ ಶ್ವಾಸಕೋಶಕ್ಕೆ. ಇದನ್ನು ನಾವು ಗಮನ ಇಡಬೇಕು. ಹಂಗಾರೆ ಇನ್ನು ಈ ಉಸಿರಾಟದ ಆಮ್ಲವ್ಯಾಧಿಯೊಳಗೆ ಏನಾಗಿರ್ತಪ್ಪ ಅಂದ್ರೆ ಅಂಗಾರಾಮ್ಲ ಅಥವಾ ಆಕ್ಸಿಡಿ ಏನು ಕಾರ್ಬನ್ ಡೈಆಕ್ಸೈಡ್ ಅಂತ ಹೇಳ್ತೀವಲ್ಲ, ಇಂಗಾರಾಮ್ಲ ಅಂತಲೂ ಕರೀತಾರೆ. ಇದು ಹೆಚ್ಚಾಗಿ ಬಿಡ್ತೈತಿ. ಆವಾಗ ಅದರದ್ದು ರಸಸಾರ ರಕ್ತದ ಪಿ ಎಚ್ ಭಾಳ ಕಡಿಮೆ ಕುಸಿತೈತಿ. ಆವಾಗ ಪಕ್ಕಿ ಬಡ್ಕೊಳ್ಳುವಂಥ ಲಕ್ಷಣ ಸಾಮಾನ್ಯವಾಗಿ ಕಾಣಿಸ್ತವೆ. ಅಂಥ ಹೊತ್ತಿನಾಗ ಇವೆಲ್ಲ ಲಕ್ಷಣಗಳು ಕಾಣಿಸ್ತಿರ್ತಾವಲ್ಲ, ಅದು ಇರಲಿ, ಏನೋ ಯಾಕಿರೋದಕ್ಕೆ ಆ ಲಕ್ಷಣ ಅಂತೂ ಕಂಡ ಮ್ಯಾಗ ಅದು ಕಾರಣ ಯಾವ್ದಕ್ಕಾರ ಬಂದಿರೋದಕ್ಕೆ ಮುಂಜಾಗ್ರತೆ ಕ್ರಮ ಅಥವಾ ಪಾಲನೆಯ ವೈಜ್ಞಾನಿಕ ಕ್ರಮ ಅನುಸರಿಸೋದು ಈ ಒಂದು ತೊಂದರೆನ ತಪ್ಸೋಕೆ ನಾವು ಸಹಾಯ ಆಗತ್ತೆ ಅನ್ನೋದನ್ನು ನೆನಪಿಡಬೇಕು. ಸ್ವಲ್ಪ ಮುಂಜಾಗ್ರತೆ ವಹಿಸಿದ್ರೆ ಇವನ್ನೆಲ್ಲ ನಾವು ತಪ್ಪಿಸ್ಬೋದು. ಇದು ಎಲ್ಲಿಂದ ಬರ್ತಿದ್ದು ಮುಂಜಾಗ್ರತೆ, ಯಾವಾಗಿನಿಂದ ಕಾಳಜಿ ಮಾಡಬೇಕು? ಗರ್ಭಧರಿಸಿದ ಹಸುವಿನ ಆರೋಗ್ಯ ಚೆನ್ನಾಗಿರುತ್ತೆ ಅನ್ನೋ ನೋಡಬೇಕು, ಎಚ್ಚರಿಕೆ ವಹಿಸೋದು ಅವಶ್ಯಕ. ಎಮ್ಮೆ ಆಗಲಿ ಆಕಳಾಗಲಿ ಗಬ್ಬಿದ್ದಾಗಲೇ ಶುರು ಆಗುತ್ತೆ ಅದ್ರ ಆರೈಕೆ. ಆ ಗಬ್ಬದ ಹಸುವಿಗೆ ಪೋಷಕಾಂಶ, ಹವಾಮಾನ ವೈಪರೀತ್ಯ ಅಥವಾ ನಿರ್ವಹಣಾ ಬದಲಾವಣೆಗಳಂತ ಅಂದ್ರೆ ಮ್ಯಾನೇಜ್ಮೆಂಟ್ ಯಾವುದೇ ರೀತಿ ಒತ್ತಡಗಳು ಉಂಟಾಗದಂತೆ ನೋಡ್ಕೊಳ್ಬೇಕು. ಆಕಳಿಗೇನ ತಾಯಿಗೇನ ಒತ್ತಡ ಆಗಲ್ದಂಗೆ ನೋಡ್ಕೋಬೇಕು ನಾವು. ಅದರ ಮೇಲೆ ಆರೋಗ್ಯದ ಮೇಲೆ ಪರಿಣಾಮ ಬೀರುವಂಥದ್ದು ತಪ್ಪಿಸ್ಬೇಕಾಗ್ತೈತಿ. ಯಾಕಂದ್ರೆ ಅಶಕ್ತ ಅಥವಾ ದುರ್ಬಲ ಹಸುಗಳು ಏನು ಮಾಡ್ತವೆ, ಒಳ್ಳೆಯ ಕರುಗಳಿಗೆ, ಆರೋಗ್ಯವಂತ ಕರುಗಳಿಗೆ ಜನ್ಮ ನೀಡದೇ ಇರಬಹುದು, ಕೊಡೋಕ್ಕಿಲ್ಲ, ಹುಟ್ಟಿದ ಕರ ಸರಿ ಇರಲಿಕ್ಕಿಲ್ಲ ಹೊತ್ತಿನಾಗ. ಏನೇ ಇದ್ರೂ ಇಂಥ ಹೊತ್ತಿನಾಗ ಪಶುವೈದ್ಯರು ಒಂದು ಸಲಹೆ ಪಡ್ಕೊಂಡು ಗರ್ಭಧರಿಸಿದ ಹಸುವಿನ ಬಗ್ಗೆ, ಒಳಗಿರುವಂಥ ಕರುವಿನ ಬಗ್ಗೆ ಆರೈಕೆನ ಹೆಂಗೆ ಮಾಡಬೇಕು, ವೈಜ್ಞಾನಿಕ ಕ್ರಮ ಏನು ಅನ್ನೋದನ್ನು ಕೇಳಿ ತಿಳ್ಕೊಂಡು ಅದನ್ನು ಪಾಲಿಸ್ಬೇಕಾಗತ್ತೆ. ಇನ್ನು ಭಾಳ ಮುಖ್ಯ ಆದದ್ದು ಅಂದರೆ ಕರ ಹುಟ್ಟಿದ ತಕ್ಷಣ ಭಾಳ ಮಂದಿ ಅವಸರ ಮಾಡ್ತಾರೆ. ಕರ ಇನ್ನೂ ಹುಟ್ಟಕ್ಕೆ ಅವಧಿ ಇರ್ತೈತಿ, ಟೈಮ್ ಇರ್ತೈತಿ, ಅದೆಲ್ಲ ಗರ್ಭಕೋಶ ಪೂರಾ ತೆಗೆದಿರೋದಿಲ್ಲ, ದ್ರವಗಳು ಸರಿಯಾಗಿ ಇನ್ನೂ ಬಂದಿರೋದಿಲ್ಲ, ಚೀಲ ಮುಚ್ಚಿ ಮುಚ್ಚಿ ಬಿಟ್ಟು ಓಡೋದು ಕಾಲು ಗೀಲು ಏನೂ ಹೊರಗೆ ಬಂದಿರೋದಿಲ್ಲ. ಇವರ ಕೈ ಹಾಕಿ ಹೊಲಸು ಕೈಲಿ ಹೇಳೋದು ಅದ್ರದ್ದು ಕೀವ ಮಾಡಿ ಅದನ್ನು ಭಾಳ ತ್ರಾಸು ಮಾಡಕತ್ತಾರೆ ಅಂತ ವಿಡಿಯೋ ನೋಡಿ ನನಗೂ ಭಾಳ ಕೆಟ್ಟ ಅನಿಸೈತಿ. ಅದು ಆ ಜನರು ಅದನ್ನು ಮಾಡಬಾರ್ದು, ಮಾಡಿರ್ತಾರೆ. ಆದ್ರೆ ಅಂಥ ಹೊತ್ತಿನಾಗ ಏನಾಗುತ್ತೆ ಅಂದ್ರೆ ಒಳಗೆ ಹೊಕ್ಕಳ ಬಳ್ಳಿ ಏನಾಗುತ್ತೆ, ಗರ್ಭಕೋಶದಾಗನ ಕಟ್ಟಾಗಿರುತ್ತೆ. ನೆನ್ಪಿಡ್ರಿ, ಯಾವತ್ತು ಗ ತಾಯಿ ಮತ್ತು ಕರುವಿನ ನಡುವಿನ ಸಂಪರ್ಕ ಕಟ್ಟಾಗುತ್ತೋ, ಅಂದರೆ ಹೊಕ್ಕಳ ಬಳ್ಳಿ ಕಟ್ಟಾಗುತ್ತೋ, ಅವಾಗಿನಿಂದ ಕರ ಮೊದಲನೇ ಉಸಿರು ತಗೊಂತೈತಿ ಈ ಜಗತ್ತಿನೊಳಗೆ, ಈ ಪರಿಸರದೊಳಗೆ, ಈ ನಿಸರ್ಗದಾಗ.
ಅಂಥ ಹೊತ್ತಿನಾಗ ಅದು ಏನಾರು ಹೊರಗಿತ್ತು ಬರೋಬರಿ ಹೊರಗಿನ ಹವಾ ತಗೊಳುತ್ತೆ. ಆದರೆ ಇನ್ನೂ ಗರ್ಭಕೋಶದಾಗ ಇತ್ತು, ಅಲ್ಲೇ ಸಿಕ್ಕೊಂಡಿತ್ತು, ಇನ್ನೂ ಹೊರಗೆ ಬಂದಿದ್ದಿಲ್ಲ ಅಂದ್ರೆ ಅಲ್ಲಿ ಗರ್ಭಕೋಶ ಹೊರಗಿನ ಭಾಗದೊಳಗೆ ಏನಾಗಿರ್ತೈತಿ, ದ್ರವಗಳಿರ್ತಾವೆ, ಮಾಂಸ ಇರ್ತೈತಿ, ಲದಡಿ ಅಂತದ್ದು ಇರ್ತೈತಿ, ಅವೆಲ್ಲ ಉಸಿರಿನಾಗ ಒಳಗೆ ಹೋಗ್ಬಿಡ್ತೈತೆ. ಯಾಕಂದ್ರೆ ಅದು ಒಂದೇ ಉಸಿರು ತೊಗೊಂಡ್ಬಿಡ್ತೈತೆ ಅದು ಕರ. ಆ ಗಳಿಗೆ ಅನ್ನೋದು ಅಮೃತ ಗಳಿಗೆ ಅದು. ಅದನ್ನು ದಯವಿಟ್ಟು ಎಲ್ಲ ಹೈನುಗಾರ ಲಕ್ಷ್ಯ ಕೊಡಬೇಕು. ಆ ಕರನ ಇಳಿಸಿದ ತಕ್ಷಣ ಕಳ್ಳು ಬಳ್ಳಿ ಕಟ್ಟಾಗಿದ್ದಿಲ್ಲ ಅಂತಂದರೆ ತಾನೇ ಕಟ್ಟಾಗ್ತದೆ, ಅಷ್ಟುದ್ದ ಬರ್ತಿರೋದಿಲ್ಲ. ಆದರೂ ಅದು ತಕ್ಷಣ ಒಂದೇ ಉಸಿರು ತೊಗೊತೈತಿ. ತೊಗೊಳ್ಳಿಲ್ಲ ಅಂದ್ರೆ ನೀವೇನು ಮಾಡಬೇಕು, ಅದ್ರ ಮೂಗಿನ ಹೊಳ್ಳಿ ಮೇಲೆ ಎಲ್ಲ ಮಾಂಸದ್ರವ ಅಥವಾ ಲೊದಡಿ ಅಂತ ಏನು ಹೇಳ್ತೀವಿ ಅದನ್ನು ಚೆನ್ನಾಗಿ ಒರೆಸ್ಬೇಕು ಅದನ್ನು. ಆಮೇಲೆ ಹಿಂಗಾಲು ಸ್ವಲ್ಪ ಎತ್ತಿ ಹಿಡಿದು ಕೆಳಮುಖ ಮಾಡಿ ಕರನ ಹಿಡಿದು ಸ್ವಲ್ಪ ಜೋಕಾಲಿ ಹಂಗೆ ಅತ್ತಾಗಿತ್ತಾಗ ಜೋಕಾಲಿ ಹೊಡೆಸ್ಬೇಕು. ಅದು ಒಂದಿಷ್ಟು ಸ್ವಲ್ಪ ಹೊತ್ತಷ್ಟೇ, ಒಂದು ಭಾಳ ಹೊತ್ತು ಮಾಡಬೇಡ್ರಿ. ಯಾಕಂದ್ರೆ ಅದು ಒಪ್ಪೆ ಮೇಲೆ ಅಥವಾ ಡಯಾಫ್ರಮ್ ಮೇಲೆ ತೊಂದರೆ ಮಾಡಿ ಮತ್ತಿಷ್ಟು ಕಷ್ಟ ಆಗುತ್ತೆ. ಅಷ್ಟೇ ಅಲ್ಲದೆ ಹಂಗೆ ಮಾಡೋದ್ರಿಂದ ಏನಾಗುತ್ತಪ್ಪ, ಕಾಲು ಹಿಂಗೆ ಕೆಳಗೆ ಅಳಿಗಾಡಿಸಿ ಸ್ವಲ್ಪ ಅಳಿಗಾಡಿಸೋದ್ರಿಂದ ಜೋಕಾಲಿ ಹೊಡೆಸೋದ್ರಿಂದ ಅಂದರೆ ಗಂಟ್ಲ, ಶ್ವಾಸನಾಳದ ಮುಂಭಾಗ, ಮೂಗಿನಲ್ಲಿನ ಭಾಗದ್ದು, ಆಮೇಲೆ ಹೊಳ್ಳೆಗಳಲ್ಲಿನ ಮೆತ್ತಿಕೊಂಡಿರ್ಬೋದಂಥ ಗೊಣ್ಣಿನ ಅದು ಬೀಳುವಂತೆ ಮಾಡ್ತೈತಿ. ಕೈಯಿಂದನೂ ತೆಗಿಬೇಕು ನೀವು. ಅಷ್ಟೇ ಅಲ್ದೇ ಮುಂದೆ ಕರನ ತಾಯಿ ಹಸುಗೆ ಮುಂದೆ ಕರ ತಾಯಿ ಮುಂದೆ ಇಡಬೇಕು. ಎಮ್ಮೆ ಆಗಲಿ ಹಸು ಆಗಲಿ ಅದು ನೆಕ್ಕಕ್ಕೆ ಚಾಲು ಮಾಡ್ತೈತಿ. ಒಂದು ವೇಳೆ ಅದು ನೆಕ್ಕದಿದ್ದರೆ ಕೆಲವೊಂದು ಚೊಚ್ಚಲು ಇದ್ದಾಗ ಅವು ನಾಚ್ಕೊಂತವೋ ಅದು ಗೊತ್ತಾಗೋದಿಲ್ಲ, ಗೊತ್ತಿಲ್ಲ. ಕೆಲವು ಸಾರಿ ಒಂದು ಸ್ವಚ್ಛನ ಬಟ್ಟೆ ತೊಗೊಳ್ರಿ, ಇಲ್ಲ ತಟ್ಟೆ ತಟ್ಟೆ ಅಂತ ಏನು ಹೇಳ್ತಾರೆ ಅದನ್ನು ತೊಗೊಂಡು ಅದನ್ನು ಕರ ಚಲೋತ್ನಾಗ ಒರೆಸಿ ಒಣಾರ ಮಾಡಬೇಕು. ಆಮೇಲೆ ಎಷ್ಟು ಎಷ್ಟು ಜಲ್ದಿ ಅದನ್ನು ಅದು ಎದ್ದು ನಿಲ್ತದೆ, ಹದಿನೈದು ಇಪ್ಪತ್ತು ನಿಮಿಷ ಎದ್ದು ನಿಂತು ಬಿಡ್ತದೆ. ಅದು ಸೃಷ್ಟಿಯ ನಿಯಮ, ಅದು ಸೃಷ್ಟಿಯ ಕೊಡುಗೆ ಅದು. ನೋಡಿರಿ, ಮನುಷ್ಯ ಹನ್ನೊಂದು ತಿಂಗಳು ಹನ್ನೊಂದು ಹನ್ನೆರಡು ತಿಂಗಳು ಬೇಕು ಅವಾಗ ಎದ್ದು ನಿಲ್ಲಕ್ಕೆ ತನ್ನ ಕಾಲ ಮ್ಯಾಗ. ಅಂಥದ್ದು ಈ ಕರ ಅನ್ನೋದು ಹುಟ್ಟಿದ ಹತ್ತು ನಿಮಿಷಗೆ ಹದಿನೈದು ನಿಮಿಷಗೆ ಎದ್ದು ನಿಂದಿರ್ತೈತಿ. ಅಷ್ಟೊಂದು ನಿಸರ್ಗದ ಒಂದು ವ್ಯವಸ್ಥೆ, ಅಷ್ಟೊಂದು ನಾವು ಅಗಾಧವಾದಂಥ ಒಂದು ವಿಚಿತ್ರವನ್ನು, ವೈಶಿಷ್ಟ್ಯವನ್ನು ನಾವು ಕಾಣ್ಬೋದು. ವಿಶೇಷವಾದಂಥ ಘಟನೆಗಳಿವೆಲ್ಲ. ಆಮೇಲೆ ಅಂಥ ಕರುವಿಗೆ ಹಾಲು ಕುಡಿಯೋಕೆ ಅನುವು ಮಾಡಿಕೊಡ್ಬೇಕು. ಆಗಿದ್ದಾಗ ಕರ ಹಾಲು ಕುಡಿಬೇಕು, ಎಷ್ಟು ಜಲ್ದಿ ಆಗುತ್ತೆ ಅಷ್ಟು ಚಲೋ. ಯಾಕಂದ್ರೆ ಗಿಣ್ಣದ ಹಾಲು ಅನ್ನೋದು ಅಮೃತ ಸಮಾನವಾದಂಥದ್ದು, ಅಮೃತ ಬುತ್ತಿ ಅಂತ ಕರಿತೀವಿ ಅದು ಗಿಣ್ಣದ ಹಾಲು. ಆಮೇಲೆ ಈಗ ಕರನ ನಾವು ಹಾಲು ಕುಡಿಯೋಕೆ ಬಿಡೋಕ್ಕಿಂತ ಮೊದಲು ಕೆಚ್ಚಲನ ಕಚ್ಚಿನ ಆ ದನದ್ದು ಅಂದ್ರೆ ಹಸು ಅಥವಾ ಎಮ್ಮೆದು ಸ್ವಚ್ಛಂದ ಉಗುರು ಬೆಚ್ಚಲಿ ತೊಳೆದು ಒರೆಸ್ಬೇಕು, ಬಟ್ಟೆಯಿಂದ ಒರೆಸಿರ್ಬೇಕು ನೋಡ್ರಿ. ಒಣಾರಿರ್ಬೇಕು ಯಾವತ್ತೂ. ಹಸಿ ಇತ್ತು ಅಂದ್ರೆ ಕಷ್ಟ ಆಗುತ್ತೆ ನೋಡಿ, ಯಾವುದೇ ಇರೋಲ್ದಾಗ ದಂಧಕ್ಕೆ ಆಗಲಿ ದನ ಆಗಲಿ ಯಾವುದೇ ಹಸಿ ಇರಬಾರ್ದು, ಒಣ ಇರುವಂಗೆ ನೋಡ್ಕೋಬೇಕು. ಈ ಗಿಣ್ಣದ ಹಾಲಿಂದ ಯಾಕೆ ಅಷ್ಟು ಮಹತ್ವ ಅಂತಂದ್ರೆ ಅದು ಕರುವಿನೊಳಗೆ ರೋಗ ನಿರೋಧಕ ಶಕ್ತಿ ಕೊಡ್ತೈತಿ. ಈಗ ನ್ಯುಮೋನಿಯಾ ಬರುವಂಥದ್ದು ಕೆಲವೊಂದು ಬ್ಯಾಕ್ಟೀರಿಯಾ ಅಂತ ಹೇಳ್ತೀವಿ, ವೈರಸ್ ಅಂತ ಹೇಳ್ತೀವಿ, ಕೆಲವೊಂದು ಏನು ಸೂಕ್ಷ್ಮ ಜೀವಿಗಳಂತ ಹೇಳ್ತೀವಲ್ಲ, ಅವೆಲ್ಲ ಭಾಳ ತ್ರಾಸು ಮಾಡ್ತಿರ್ತವೆ. ಅಂಥವನ್ನ ಎದುರಿಸ್ಬೇಕಾದ್ರೆ ಶಕ್ತಿ ಬೇಕು, ಸಾಮರ್ಥ್ಯ ಬೇಕು. ಆ ಸಾಮರ್ಥ್ಯನ ಈ ಗಿಣ್ಣದ ಹಾಲು ರೆಡಿಮೇಡಾಗಿ ಕೊಡ್ತೈತಿ. ಹಾಗಾಗಿ ಆ ಗಿಣ್ಣದ ಹಾಲು ಕುಡ್ದಿತ್ತು ಅಂದರೆ, ಚಲೋತ್ನಾಗ ಕುಡ್ದಿತ್ತು ಅಂದ್ರೆ ಈ ರೋಗ ನಿರೋಧಕ ಶಕ್ತಿ ಇತ್ತಂದರೆ ಬರ್ತೈತಿ. ಯಾಕಂದ್ರೆ ಆಟೋಮೆಟಿಕ್ ಬಂದ್ಬಿಡುತ್ತೆ ಅದಕ್ಕೆ. ಆವಾಗ ಈ ಪಕ್ಕೆ ಬಡ್ಕೊಳ್ಳುವಂಥ ಯಾವುದೇ ಸಮಸ್ಯೆ ಉದ್ಭವ ಆಗೋದಿಲ್ಲ. ಮತ್ತು ಕರುವಿನ ಆರೈಕೆ ಬಗ್ಗೆ ನಾವು ಹೇಳೋದು ಏನದ, ಕರು ಅಂದ್ರೆ ಕೂಸಿದ್ದಂಗ್ರಪ್ಪ, ಹುಟ್ಟಿದ ಕರ, ಹುಟ್ಟಿದ ಕೂಸಿದ್ದಂಗೆ ಅದನ್ನು ಬೆಚ್ಚಗಿಡಬೇಕು. ಆದಷ್ಟು ಚಳಿ ಮಳೆಗಾಲಕ್ಕೆ ಸಿಗಲ್ದಂಗೆ ನೋಡ್ಕೋಬೇಕು, ಮಳೆಗೆ ಡೈರೆಕ್ಟ್ ಬೀಳಬಾರ್ದು. ಮತ್ತು ಉಷ್ ಉಷ್ಣತಾಮಾನದೊಳಗೆ ವ್ಯತ್ಯಾಸ ಆಗ್ತೈತಿ, ವಾತಾವರಣದಾಗ ಏನು ಹೆಚ್ಚು ಕಮ್ಮಿ ಆಗಿಬಿಡ್ತೈತಲ್ಲ, ಅವು ಎಲ್ಲ ಕರುವಿನ ಮೇಲೆ ಭಾಳ ಭಾಳ ಪರಿಣಾಮ ಬೀರ್ತವೆ. ಅದಕ್ಕೆ ಹುಟ್ಟಿದ ಕರುಗಳಿಗೆ ಯಾವುದೇ ರೀತಿ ಇನ್ನೊಂದು ನೆನಪಿಡಬೇಕಾದ್ದು, ಯಾವುದೇ ರೀತಿ ದ್ರಾವಣಗಳನ್ನು ಕುಡಿಸ್ಬಾರ್ದು. ಇದು ಹಳ್ಳಿಯ ಭಾಳ ಮಂದಿ ಮಾಡೋಕೆ ಹೋಗ್ತಾರೆ, ಅದನ್ನು ಕುಡಿಸಿನಿ ಇದನ್ನು ಕುಡಿಸಿದ ಹೊಟ್ಟೆ ಐತೀನಿ ಅಂತ ಮಾಡಬಾರ್ದು. ಶ್ವಾಸಕೋಶದೊಳಗೆ ಕೈಗೊಟ್ಟದಾಗ ಹಾಕುವಂಥ ದ್ರಾವಣ ಬಹಳ ಮತ್ತು ಖಾಯಂ ಹಾನಿಯನ್ನುಂಟು ಮಾಡ್ತೈತಿ. ಒಂದು ವೇಳೆ ಅದು ಹೊಟ್ಟೆಗೆ ಹೋಗಲ್ದು ಬಿಟ್ಟು ಸೀದಾ ಗಂಟ್ಲಕ್ಕೆ ಏನಾದ್ರು ಹೋತು ಅಂದ್ರೆ, ಯಾಕಂದ್ರೆ ರೂಢಿ ಇರೋದಿಲ್ಲ ಅದು ಕುಡಿದು, ನೀವು ಕುಡಿಸೋರು ಅವಸರ ಮಾಡ್ತೀರಿ ಅಂಥ ಹೊತ್ತಿನಾಗ ಅದು ಪುಪ್ಸನ ಹಾಳು ಮಾಡ್ತೈತಿ, ಅದು ಪರ್ಮನೆಂಟ್ ಡ್ಯಾಮೇಜ್ ಆಗುತ್ತೆ, ಮುಂದೆ ಕರಕ್ಕೆ ಭಾಳ ತ್ರಾಸಾಗುತ್ತೆ. ಇದನ್ನು ನೆನಪಿಡಬೇಕು. ನೋಡಿ ಶ್ರೀಮತಿ ವಿದ್ಯಾ ಪಾಟೀಲ್ ಅವರೇ, ಈಗ ನಾವು ಇಷ್ಟೊತ್ತನ ಏನು ಈ ಲಕ್ಷಣಗಳ ಬಗ್ಗೆ ಹೇಳಿದ್ವಿ, ನೀವೇನು ಕ್ರಮ ತಗೋ ಇದ್ರ ಬಗ್ಗೆ ಒಂದು ಸಣ್ಣ ವೀಡಿಯೋ ಕ್ಲಿಪ್ಪಿಂಗ್ ನಾನು ಸಂಗ್ರಹ ಮಾಡೀನಿ, ಅದನ್ನು ಈ ಇದ್ರ ಜೊತೆಗೇ ಹಾಕ್ತೀರಿ, ಒಳಗೇ ಬರ್ತೈತೆ ಅದು, ದಯಮಾಡಿ ಅದನ್ನು ಗಮನಿಸಬೇಕು. ನೋಡಿ ಶ್ರೀಮತಿ ವಿದ್ಯಾ ಪಾಟೀಲ್ ಅವರೇ, ನೆನಪಿಡಬೇಕಾದ ಸಂಗತಿ ಅಂದರೆ ಆರೋಗ್ಯವಂತ ಕರು ಹೈನುಗಾರರಿಗೆ ದೊರಿಬೇಕಂದ್ರೆ, ಅದು ನಮಗೆ ಸಿಗಬೇಕಂದ್ರೆ ತಾಯಿಯ ಪಾಲನೆ, ಪೋಷಣೆ ಜೊತೆಗೆ ಕರುವಿನ ವೈಜ್ಞಾನಿಕ ನಿರ್ವಹಣೆ ತುಂಬ ಮುಖ್ಯ. ಇದು ಭಾಳ ಇಂಪಾರ್ಟೆಂಟ್. ಈಗ ಸುಧಾರಿಸಿದ ಪಶುಪಾಲನೆಯೊಂದೇ ಜಾನುವಾರುಗಳ, ಅದರಲ್ಲೂ ವಿಶೇಷವಾಗಿ ಗರ್ಭಧರಿಸಿದ ಮತ್ತು ನಾಳಿನ ಕಾಮಧೇನುವಾಗಬಲ್ಲ ಕರುಗಳ ಸ್ವಾಸ್ಥ್ಯ ಮತ್ತು ಪಶುಪಾಲಕರಿಗೆ ಲಾಭ ತರುವಂಥ ಮೂಲ ಮಂತ್ರ. ಈ ಮೂಲ ಮಂತ್ರ ಅಂದರೆ ಏನಪ್ಪ ಅಂತಂದರೆ ಸುಧಾರಿತ ಪಶುಪಾಲನೆ ನಾವು ಬಳಸಬೇಕು. ಸರಿ, ಇದು ಏನು ರೀ ಹೆಂಗಂದ್ರೆ ಏನು ಇನ್ನಷ್ಟು ಮಾಹಿತಿ ಬೇಕು ಅಂತ ನಿಮ್ಗೆ ಅನಿಸಿದರೆ, ಪಶುಪಾಲಕರಿಗೆ ಈಗಾಗಲೇ ಇದು ನೆರವಾಗುವಂಥ ಒಂದು ಪುಸ್ತಕನ ಧಾರವಾಡ ಕೃಷಿ ವಿಶ್ವವಿದ್ಯಾಲಯದ ಪ್ರಕಟಣಾ ಕೇಂದ್ರ ಪ್ರಕಟಣೆ ಮಾಡೈತಿ. ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಂದ್ರೂ ಅದು ಕ್ಯೂ ಆರ್ ಕೋಡ್ ಒಂದು ಸ್ಕ್ಯಾನ್ ಕೊಟ್ಟದ ಅದು ಲೇಖನದಾಗ ಅದನ್ನು ನೋಡ್ಕೋಬೋದು. ಆ ಪುಸ್ತಕನ ನೀವು ಹೆಂಗೆ ತೊಗೋಬೇಕಂದ್ರೂ ನೀವು ಅದ್ರಾಗ ಬರ್ತೈತಿ. ನಿಮ್ಮ ಆಪತ್ ಬಾಂಧವ ಆಗ್ತೈತೆ ಅದು ಪುಸ್ತಕ, ಅದು ಮಾಹಿತಿ ಕೊಡುವಂಥ ಕಣಜ ಆಗ್ತೈತೆ ಅದು, ಇದು ಸುಳ್ಳಲ್ಲ ಮತ್ತೆ ಹೇಳೋದು ಅಂತ ಜವಾರಿ ಬಸಣ್ಣ ಎಲ್ಲ ಓದುಗರ ಮುಂದೆ ತನ್ನ ನಿವೇದನೆಯನ್ನು ಇಟ್ಟ. ಹಾಗಾಗಿ ಲೇಖನದ ಕೊನೆಗೆ ಜವಾರಿ ಬಸಣ್ಣನ ಒಂದು ವಾಟ್ಸಪ್ ನಂಬರ್ ಅದ, eight nine five one four seven five six eight four. ಇಲ್ಲಿ ಲಿಖಿತ ಪ್ರಶ್ನೆ ಅಥವಾ ಲಿಖಿತ ಫೋಟೋ ಹಾಕಬೇಕು, ವಾಟ್ಸಪ್ ಮೆಸೇಜ್ ಮಾತ್ರ. ಇದಕ್ಕೆ ಫೋನ್ ಮಾಡಿದ್ರೆ ಹತ್ತೋದಿಲ್ಲ ನಿಮ್ಗೆ. ಹಂಗೆ ಫೋನ ಮಾಡಿ ಏನಾರು ಕೇಳಬೇಕು ಅನ್ಸಿದ್ರೆ ಸಹಿತ ಲೇಖನದ ಪ್ರಾರಂಭಕ್ಕನ ಒಂದು ನಂಬರ್ ಕೊಟ್ಟೈತಿ. ಆ ನಂಬರ್ ಜವಾರಿ ಬಸಣ್ಣ ಹೆಸರು ಹೆಸರು ಅನಿಲ್ ಕುಮಾರ್ ಮುಗುಳಿ, ಡಾಕ್ಟರ್ ಅನಿಲ್ ಕುಮಾರ್ ಮುಗುಳಿ. ಆ number double nine eight double six one nine zero one three. ಹಂಗಾರಾಗಿ ಇಮೇಲ್ ಅಥವಾ ಮಿಂಚಂಚೆ ಮಾಡೋರ್ಗೆ ಯಾರು ರೂಢಿ ಇತ್ತು ಅಂದ್ರೆ Anil Mugali Karnataka at Gmail dot com, ಅದಕ್ಕೂ ಸಹಿತ ನೀವು ಫೋಟೋ ವಿವರಿಸಂತ ಏನೇ ಮಾಡಿದರೆ ಒಂದು ವಿನಂತಿ ಏನಪ್ಪ ಅಂದರೆ, ನೀವು ಏನೇ ಔಷಧ ಉಪಚಾರ ಕೇಳಬೇಕಂದು ಅಥವಾ ಕಮ್ ಗಂಭೀರ ಪರಿಸ್ಥಿತಿ ಇತ್ತಂದರೂ ಕೂಡ ಇಂದಿನ ಇತಿಹಾಸ ಅದು ಏನಾಗಿತ್ತು ಇಲ್ಲ ಅನ್ನೋದ್ರ ಬಗ್ಗೆ ಸ್ಪಷ್ಟವಾಗಿ ತಿಳ್ಕೊಂಡು ನೀವು ನಮ್ಗೆ ಫೋನ್ ಮಾಡಿದ್ರೆ ಭಾಳ ಸಂತೋಷ ಅಂತ ಜವಾರಿ ಬಸಣ್ಣ ಉತ್ತರ ಕೊಡ್ತಾರೆ. ಆಯಿತು ಬಂಧುಗಳೇ, ಮತ್ತೆ ಮುಂದಿನ ಸಾರಿ ಮತ್ತೊಂದು ಹೊಸ ವಿಷಯದೊಂದಿಗೆ ನಿಮ್ಮನ್ನು ಸಂಪರ್ಕ ಮಾಡ್ತೀನಿ ಅಂತ ವಾರದ ಬಸಣ್ಣ ನಮಸ್ಕಾರ ಮಾಡ್ತೀನಿ. ಜವಾರಿ ಬಸಣ್ಣ ಕೂಡ ನಮಸ್ಕಾರ ಮಾಡ್ತೀನಿ.